ನಮಸ್ತೆ ಸರ್.
ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ನಮ್ಮ ಹೆಸರು ರವಿಕುಮಾರ್ ಅಂತ, ನಮ್ಮ ಮದ್ದೂರಿನವರು. ಫೆನ್ಸಿಂಗ್ ಕಾಂಟ್ರಾಕ್ಟ್ ಮಾಡ್ತಾಯಿದ್ವಿ. ಎಸ್ ಆರ್ ಎಂಟರ್ಪ್ರೈಸಸ್ ಅಂತ ಮದ್ದೂರಲ್ಲಿ ಆಫೀಸ್ ಮಾಡಿಕೊಂಡು ಸುಮಾರು ಒಂದು ಹತ್ತು ವರ್ಷಗಳ ಕಾಲ ಮಾಡ್ಕೊ ಬರ್ತಾಯಿದ್ವಿ.
ಸರ್, ಇದು ಎಲ್ಲಿ ಫೆನ್ಸಿಂಗ್ ಮಾಡಿರೋದು?
ಸರ್, ಇದು ಬಂದು ನಿಮಗೆ ಕೊಳ್ಳೇಗಾಲದ ಹತ್ರ ಬಂಡಳ್ಳಿ ಅಂದ್ಬಿಟ್ಟು, ಇದು ಬಂದು ಹದಿನೈದು ಎಕರೆ ಲ್ಯಾಂಡ್ ಇದೆ. ಇವರು ಓನರ್ ಬಂದು ಬೆಂಗಳೂರವರು, ಅಲ್ಲಿ ಲ್ಯಾಂಡ್ ತಗೊಂಡಿದ್ದಾರೆ. ಈಗ ಬಂದು ಈಗ ಹೆಚ್ಚು ಕಮ್ಮಿ ಒಂದು ಒಂದು ವಾರ ಪ್ರಾಜೆಕ್ಟ್ ಮಾಡ್ದಾಯಿದ್ದು, ಒಂದು ವಾರಕ್ಕೆಲ್ಲ ಕ್ಲೋಸ್ ಮಾಡಿಕೊಟ್ಟಿದ್ದೀವಿ.
ಸರ್, ಇಲ್ಲಿ ಯಾವ ಥರ ಫೆನ್ಸಿಂಗ್ ಮಾಡಿದ್ದೀರಾ?
ಸರ್, ಇವರು ಬಂದು ಮೆಶ್ ಹಾಕ್ಸ್ಕೊಂಡಿದ್ದಾರೆ, ಜಾಲರಿ ಮೆಶ್ ಅಂದ್ಬಿಟ್ಟು ಇದು ಫುಲ್ ಕವರ್ ಮಾಡ್ಕೊಂಡಿದ್ದಾರೆ ಹದಿನೈದು ಎಕರೆಗೂ. ಎಂಟಡಿ ಪೋಲು, ಎರಡಡಿ ಒಳಗಡೆ ಹೋಗಿದೆ, ಆರಡಿ ಹೈಟ್ ಸಿಗಿದೆ. ನಾಲ್ಕು ಲೈನ್ ತಂತಿ ಹಾಕ್ಕೊಂಡಿದ್ದಾರೆ, ಮೂರು ಲೈನು ಹಾಕೋಬೋದು, ನಾಲ್ಕು ಲೈನು ಹಾಕೋಬೋದು. Ten gauge mesh hundred G S M Tata ಹಾಕ್ಕೊಂಡಿದ್ದಾರೆ. ಅವರು ಯಾವ್ದು ಕೇಳಿದ್ರು ಅದು ಹಾಕ್ಕೊಟ್ಟಿದ್ದೀನಿ ನಾನು. ಕಲ್ಲಲ್ಲಿ ಬಂದು ನಿಮಗೆ ಕ್ವಾಲಿಟಿಲಿ ಈಗ ಆರು ಅಡಿ ಇದೆ, ಏಳು ಅಡಿ ಇದೆ, ಎಂಟು ಅಡಿ ಇದೆ, ಒಂಬತ್ತು ಅಡಿ, ಹತ್ತು ಅಡಿಗಿಂಟು ನಾನು ಕೊಡ್ತಾಯಿದ್ದೀನಿ. ಕಲ್ಲು ಬಂದು ಕೋಲಾರದಿಂದ ಡಿಸ್ಟ್ರಿಬ್ಯೂಟ್ ಆಗೋದು, ನಮ್ಮದೇ ಓನ್ ಬಂಡೆ ಇದೆ, ಅಲ್ಲಿಂದಲೇ ನಾನು ಲಾರಿಲಿ ಡಿಸ್ಟ್ರಿಬ್ಯೂಟ್ ಮಾಡ್ಕೋತೀನಿ. ಈಗ ಎಕ್ಸಾಂಪಲ್, ಈಗ ಕೊಳ್ಳೇಗಾಲದಲ್ಲಿ ಪ್ರಾಜೆಕ್ಟ್ ನಡೀತಾ ಇದೆ, ಈಗ ಮೈಸೂರು, ಹಾಸನ, ಕನಕಪುರ, ರಾಮನಗರ, ಚನ್ನಪಟ್ಟಣ ಎಲ್ಲ ಕಡೆ, ತುಮಕೂರು, ಚನ್ನರಾಯಪಟ್ಟಣ, ಹೊಳೆ ನರಸೀಪುರ ಈ ಕಡೆ ಎಲ್ಲ ಸರ್ವಿಸ್ ಕೊಡ್ತಾಯಿದ್ದೀವಿ ಸರ್. ಸುಮಾರು ಒಂದು ಹತ್ತು ವರ್ಷಗಳ ಕಾಲದಿಂದ ಈ ಕೆಲಸ ಮಾಡ್ಕೊ ಬರ್ತಾಯಿದ್ದೀವಿ. ತ ಒಂದು ಎಕರೆ ಮೇಲೆ ನೂರು ಎಕರೆಗಿಟ್ಟು ಇದ್ರು ಪ್ರಾಜೆಕ್ಟ್ ಮಾಡ್ತಾಯಿದ್ದೀವಿ.
ಸರ್, ಕಲ್ಲು ಎಷ್ಟಡಿ ಆಳ ಹೋಗುತ್ತೆ?
ಸರ್, ಕಲ್ಲು ನಾವು ಈಗ ಎರಡಡಿ ಆಳ ಡೀಪ್ ಎರಡು ಅಡಿ ಹೊಡೆದಿದ್ದೀವಿ. ಎರಡು ಅಡಿ ಹೊಡೆದ್ರೇ ಲೈಫ್ ಚೆನ್ನಾಗಿರೋದು. ನೀವು ಏಳು ಅಡಿ ಕಲ್ಲಾಗಲಿ, ಆರು ಅಡಿ ಕಲ್ಲಾಗಲಿ, ಎಂಟು ಅಡಿ ಕಲ್ಲಾಗಲಿ, ಒಂಬತ್ತು ಅಡಿ ಕಲ್ಲಾಗಲಿ, ಹತ್ತು ಅಡಿ ಕಲ್ಲಾಗಲಿ, ಯಾವುದೇ ಕಲ್ಲಾಗಲಿ ಎರಡು ಅಡಿ ಗುಂಡಿ ಹೊಡೆದ್ರೇ ಅದಕ್ಕೆ ಲೈಫ್ ಚೆನ್ನಾಗಿರ್ತದೆ. ಆಮೇಲೆ ಮಣ್ಣಲ್ಲೇ ಟೈಟ್ ಮಾಡಬೇಕು. ಸಿಮೆಂಟ್ ಯೂಸ್ ಮಾಡಿದ್ರೆ ಅದು ಕಾಲ ಕಾಲಕ್ಕೆ ಮಳೆ ಅದು ಇದು ಆದಾಗ ಒಳಗಡೆ ಡಿವೈಡ್ ಆಗೋದ್ರಿಂದ ಅದಕ್ಕೆ ಬಿಗಿ ಬರೋಲ್ಲ. ಮಣ್ಣೇ ಲೈಫು ಚೆನ್ನಾಗಿರ್ತದೆ. ಎರಡು ಅಡಿ ಹೊಡಿಬೇಕು ಸರ್.
ಸರ್, ಈಗ ತಂತಿಯಲ್ಲಿ ಎಷ್ಟು ಥರ ಐತೆ?
ಸರ್, ತಂತಿಲಿ ನಾನಾ ಕ್ವಾಲಿಟಿಗಳಿದೆ, ಅದರಲ್ಲೆಲ್ಲ ನಾವು ಟಾಟಾ ಯೂಸ್ ಮಾಡ್ತಾಯಿದ್ದೀವಿ. ಈ ಜಿಂದಾಲ್ ಇದೆ, ಟಾಟಾ, ಮೈಕಾನು, ಸುಪ್ರೀಮು ಎಲ್ಲ ಇದೆ. ಬಟ್ ನಾವು ಟಾಟಾ ಯೂಸ್ ಮಾಡ್ತಾಯಿದ್ದೀವಿ, ಚೆನ್ನಾಗಿದೆ ಸರ್ ಇದು.
ಮೆಶಲ್ಲಿ ಜಿ ಎಸ್ ಎಮ್ ಎಷ್ಟು ಬರುತ್ತೆ ಸರ್?
ಸರ್, ಮೆಶಲ್ಲಿ ಫಿಫ್ಟಿ ಇದೆ, ಏಯ್ಟಿ ಇದೆ, ಹಂಡ್ರೆಡ್ ಇದೆ. ಹಂಡ್ರೆಡ್ ಜಿ ಎಸ್ ಎಮ್ ಹಾಕ್ಕೊಡ್ತಾಯಿದ್ದೀವಿ ಸರ್ ನಾವು. ಲೈಫ್ ಚೆನ್ನಾಗಿ ಬರಲಿ ಅಂತ ಒಂದು ನಲ್ವತ್ತೈವತ್ತು ವರ್ಷ ಬಾಳಿಕೆ ಬರುತ್ತೆ mesh. Tata company hundred G S M ten gauge ಹಾಕ್ಕೊಡ್ತಾಯಿದ್ದೀವಿ.
ಇಲ್ಲಿ ಮೆಶ್ಶು ಎಷ್ಟು ಹೈಟ್ ಹಾಕ್ಕೊಂಡಿದ್ದೀರಾ ಸರ್?
ಸರ್, ಆರು ಅಡಿ ಇದೆ, ಇದು ಎಂಟು ಅಡಿ ಕಲ್ಲು ಇದು, ಆರು ಅಡಿ ಸಿಕ್ಕಿದೆ ಇದು ಹೈಟು. ನಮ್ಮ ನಮ್ಮ ಹೈಟ್ ಇದೆ, ನಮ್ಮ ಹೈಟು ಮೆಶ್ ಸಿಕ್ಕಿದೆ ಇದು. ನಾಲ್ಕು ಲೈನು ತಂತಿ ಬಂದಿದೆ, ಟೆನ್ ಗೇಜ್ ಮೆಶ್ ಹಾಕ್ಕೊಟ್ಟಿದ್ದೀನಿ hundred G S M.
Sir, S R enterprises ಬಗ್ಗೆ ಕೇಳಿದ್ದೀನಿ ನಾನು. ನಿಮ್ಮ ಸರ್ವಿಸಸ್ ಎಲ್ಲ ಯಾವ ಥರ ಇದೆ ಸರ್?
ಸರ್, ತುಂಬ ಚೆನ್ನಾಗಿದೆ ಸರ್ವಿಸ್. ಇವಾಗ ನಾವು ಮಾಡ್ತಾ ಇರೋದಂದರೆ ಈಗ ನಾಲ್ಕು ಕಡೆ ವರ್ಕ್ ನಡೀತಾ ಇದೆ ಈಗ project. Mandya V C Farm ಹತ್ರ ಒಂದು ನಡೀತಾ ಇದೆ, ಒಂದು ಚನ್ನರಾಯಪಟ್ಟಣದ ಹತ್ರ ನಡೀತಾ ಇದೆ, ಒಂದು ಬೆಳ್ಳೂರು ಕ್ರಾಸು ಇಲ್ಲಿ ನಾಗಮಂಗಲದ ಹತ್ರ ನಡೀತಾ ಇದೆ, ಇನ್ನೊಂದು ಬಡಮಾಕ್ನಹಳ್ಳಿ ಅಂದ್ಬಿಟ್ಟು ಕೋಟಿಲಿಂಗ ಕೋಲಾರದ ಹತ್ರ ಅಲ್ಲಿ ವರ್ಕ್ ನಡೀತಾ ಇದೆ. ಎಲ್ಲ ದೊಡ್ಡ ದೊಡ್ಡ ಪ್ರಾಜೆಕ್ಟೇ ನಡೀತಾ ಇದೆ. ಖಂಡಿತ ಯಾರೇ ವರ್ಕ್ ಮಾಡಿಸೋರು ಫೆನ್ಸಿಂಗು ಮುಖ್ಯ. ಲ್ಯಾಂಡ್ ಅಂದಮೇಲೆ ಫೆನ್ಸಿಂಗ್ ಹಾಕ್ಲೇಬೇಕು. ಒಂದು ಬೋರು ಅದು ಬಿಟ್ರೆ ನೆಕ್ಸ್ಟು ಫೆನ್ಸಿಂಗ್ ಹಾಕ್ತ್ರೇನೆ ಅದಕ್ಕೊಂದು ಸೇಫ್ಟಿ ಅಂತ ಬರೋದು. ಯಾರೇ ಇದ್ರೂ ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಎಸ್ ಆರ್ ಎಂಟರ್ಪ್ರೈಸಸ್ ಕೊಳ್ಳೇಗಾಲದಲ್ಲಿ ಒಂದು ಬ್ರಾಂಚ್ ಓಪನ್ ಮಾಡಿದ್ದೀವಿ. ಫಸ್ಟ್ನೇದು ಬಂದು ಮದ್ದೂರಲ್ಲಿದೆ, ಸೆಕೆಂಡ್ ಕೊಳ್ಳೇಗಾಲ ಇದೆ. ನೀವೆಲ್ಲ ಆಫೀಸಲ್ಲಿ ಎರಡು ಆಫೀಸಲ್ಲಿ ಎಲ್ಲಿ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು ಬಂದು. ನಿಮ್ಗೆ ಹನ್ನೂರು ಆಗಲಿ, T Narasipura, Gundlupet, Mysuru, H D Kote, Hole Narasipura, Hunsur, Hassan, Channarayapatna, ನಾಗಮಂಗ್ಲ, ಈ ಕಡೆ ಎಲ್ಲೇ ಆದ್ರೂ ಕುಣಿಗಲ್ಲು, ತುಮಕೂರು, ನೆಲಮಂಗ್ಲ, ಈ ಕಡೆ ಎಲ್ಲಾದ್ರೂ ಬಂದು ಕಾಂಟ್ಯಾಕ್ಟ್ ಮಾಡಿ ಕೆಲಸ ಮಾಡಿಕೊಡ್ತೀವಿ ಸರ್.
ಮಿನಿಮಮ್ ಎಷ್ಟು ಎಕರೆ?
ಮಿನಿಮಮ್ ಒಂದು ಎಕರೆ ಮೇಲೆ ನೂರು ಎಕರೆ ಗಿಂಟಿದ್ರು ನಾನು ಮಾಡ್ಕೊಡ್ತೀನಿ ಸರ್ ಕೆಲಸ.
ಎಷ್ಟು ದಿನ ಟೈಮ್ ತೊಗೋತೀರಾ ಸರ್?
ಸರ್, ಲೇಬರ್ ಟೀಮ್ ಚೆನ್ನಾಗಿರೋದ್ರಿಂದ ನಾನು ಈಗ ಒಂದು ಐದು ಹದಿನೈದು ಎಕರೆನ ಬರೀ ಎಂಟು ದಿನಕ್ಕೆ ಕೆಲಸ ಮುಗಿಸ್ಕೊಟ್ಟಿದ್ದೀನಿ. ಮೆಸ್ಸೇ ಎಂಟು ದಿನಕ್ಕೆ ಮುಗಿಸ್ಕೊಟ್ಟಿದ್ದೀನಿ. ತಂತಿ ಆದರೆ ಒಂದು ಆರು ದಿನ ಆದರೆ ಸಾಕು ಸರ್ ನನ್ನ ನನ್ನ ಲೇಬರ್ ಟೀಮ್ಗೆ.
ಸರ್, ಟ್ರಾನ್ಸ್ಪೋರ್ಟು ಪೇಮೆಂಟ್ ಬಗ್ಗೆ ಹೇಳಿ ಸರ್.
ಸರ್, ಪೇಮೆಂಟ್ ಬಗ್ಗೆ ಹೇಳೋದಾದರೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಇರಲ್ಲ. ಫಸ್ಟ್ ಆಫ್ ಆಲ್ ಒಂದು ಟೆನ್ ತೌಸಂಡ್ ಮಾತ್ರ ಅಡ್ವಾನ್ಸ್ ಇಸ್ಕೊತೀವಿ. ಲ್ಯಾಂಡ್ ಬಂದು ವಿಸಿಟ್ ಮಾಡ್ತೀವಿ. ಅವ್ರಿಗೆ ಓಕೆ ಅಂದಮೇಲೆ ಕಲ್ಲೆಲ್ಲ ನಮ್ದು ಏನಾರು ಆಫೀಸ್ ನೋಡಬೇಕು ಅಂದರೆ ಆಫೀಸ್ ನೋಡಿ ಮದ್ದೂರಲ್ಲಾರು ಬರ್ಬೋದು, ಇಲ್ಲ ಕೊಳ್ಳೇಗಾಲಕ್ಕಾರ ಬಂದ್ಬೋದು, ಬೆಂಚ ಎಲ್ಲಾರ ಬಂದು ನೋಡ್ಕೊಂಡು ಅವ್ರಿಗೆ ಓಕೆ ಆಯಿತು ಅಂದರೆ ಹೋಗಿ ಲ್ಯಾಂಡಲ್ಲಿ ನೋಡ್ಬಿಟ್ಟು ಒಂದು ಹತ್ತು ಸಾವಿರ ಅಡ್ವಾನ್ಸ್ ಹಾಕೋತೀವಿ ಅಷ್ಟೇ. ಕಲ್ಲು ಬಂದಾಗ ಕಲ್ಲು ಪೇಮೆಂಟ್ ಕೊಡಬೇಕು. ನೆಕ್ಸ್ಟು ತಂತಿಗೆ ಹೋದಾಗ ತಂತಿ ಪೇಮೆಂಟ್, ನೆಕ್ಸ್ಟು ಲೇಬರ್ ಪೇಮೆಂಟ್, ಮೂರು ಪೇಮೆಂಟಲ್ಲಿ ಕ್ಲೋಸ್ ಮಾಡ್ಕೋತೀವಿ. ಏನು ಅವ್ರೇನು ಸ್ಟಾರ್ಟಿಂಗ್ ಅಮೌಂಟು ಕೊಡಬೇಕು ಅಂತ ಏನು ಅವಶ್ಯಕತೆ ಇಲ್ಲ ಸರ್.
ವಾರಂಟಿ ಹಾಗೂ ಗ್ಯಾರಂಟಿ ಬಗ್ಗೆ ಹೇಳಿ ಸರ್.
ಸರ್, ಈಗ ನಾವು ಪರ್ಫೆಕ್ಟಾಗಿ ಕೆಲಸ ಮಾಡೋದ್ರಿಂದ ಮೆಟೀರಿಯಲ್ಲೇ ಆಗಲಿ, ಕಲ್ಲೇ ಆಗಲಿ, ಸ್ಟೋನ್ ಎಲ್ಲ ರೀತಿಲೂ ನಾವು ಕರೆಕ್ಟಾಗಿರೋದ್ರಿಂದ ಹತ್ತು ವರ್ಷ ಫ್ರೀ ಸರ್ವಿಸ್ ಕೊಟ್ಟಿದ್ದೀನಿ. ಹತ್ತು ವರ್ಷ ಯಾವ ಥರ ಅಂದರೆ ಈಗ ಎಂಟಡಿ ಕಲ್ಲು ಎರಡಡಿ ಒಳಗಡೆ ಹೋಗಿದೆ, ಆರಡಿ ಹೈಟ್ ಇದೆ. ಆಮೇಲೆ ಎರಡಡಿ ಒಳಗಡೆ ಹೋಗಿರೋದ್ರಿಂದ ಯಾವುದೇ ರೀತಿ ಕಲ್ಲು ಅಲ್ಲಾಡಲ್ಲ. ಫಸ್ಟ್ ಆಫ್ ಆಲ್ ಒಂದು. ಎರಡನೇದು ತಂತಿ ಆಗಲಿ ಕ್ವಾಲಿಟಿ ಆಗಿರೋದ್ರಿಂದ ತಂತಿದು ಯಾವುದೇ ಕಳಪೆ ಬರೋಲ್ಲ. ಮೆಶ್ಶೇ ಆಗಲಿ ಹಂಡ್ರೆಡ್ ಜಿ ಎಸ್ ಎಮ್ ಆಗೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಅದಕ್ಕೋಸ್ಕರ ಹತ್ತು ವರ್ಷ ನಾವೇ ಫ್ರೀ ಸರ್ವಿಸ್ ಕೊಟ್ಟಿದ್ದೆ. ಹತ್ತು ವರ್ಷದಲ್ಲಿ ಒಂದು ಕಲ್ಲು ಶೇಕ್ ಆಗೋದೇ ಆಗಲಿ, ಅಲ್ಲಾಡೋದೇ ಆಗಲಿ, ಏನಾದ್ರು ಬಿದ್ದೋಗೋದು, ಮತ್ತು ಮೆಶ್ ಏನಾದ್ರು ಕಲರ್ ಚೇಂಜ್ ಆಗೋದು, ತಂತಿ ಕಟ್ಟಾಗೋದು, ಈ ಥರ ಇದ್ದರೆ ನಮ್ಮ ಕಡೆಯಿಂದ ಬಂದು ಫ್ರೀ ಸರ್ವಿಸ್ ನಮ್ಮ ಹುಡುಗರು ಬಂದು ಫ್ರೀ ಸರ್ವಿಸ್ ಮಾಡಿಕೊಡ್ತಾರೆ ಸರ್. ಯಾವುದೇ ಕಾಸ್ಟ್ ತಗೊಳ್ಳಲ್ಲ, ಯಾರೂ ಕೊಡಲ್ಲ ಈಚೆ. ಇದು ಹತ್ತು ವರ್ಷ ಫ್ರೀ ಸರ್ವಿಸ್ ಕೊಟ್ಟಿದ್ವಿ, ಯಾಕೆ ನಮ್ಮ ಗ್ಯಾರಂಟಿ ಮೇಲೆ ಕೊಟ್ಟಿದ್ವಿ. ಆಮೇಲೆ ತಂತಿ ಬಂದು ಇಪ್ಪತ್ತೈದು ವರ್ಷ ಗ್ಯಾರಂಟಿ ಇರ್ತದೆ, ಮೆಶ್ಶೇ ಆಗಲಿ ತಂತಿನೇ ಆಗಲಿ ಟಾಟಾದವ್ರ ಕಡೆಯಿಂದ. ನಮ್ಮ ಕಡೆಯಿಂದ ಹತ್ತು ವರ್ಷ ಕೊಟ್ಟಿದ್ವಿ, ಅಲ್ಲೇ ಮೂವತ್ತೈದು ವರ್ಷ ಆಯಿತು, ನಲ್ವತ್ತರಿಂದ ಐವತ್ತು ವರ್ಷ ಬಾಳಿಕೆ ಬಂದೇ ಬರುತ್ತೆ ಸರ್.
ಸರ್, ಒಂದು ಎಕರೆಗೆ ಎಷ್ಟು ಕಾಸ್ಟ್ ಆಗುತ್ತೆ?
ಸರ್, ಒಂದು ಎಕರೆಗೆ ಬಂದು ನಿಮಗೆ ಇಲ್ಲಿ ಕಾಸ್ಟ್ ಬಗ್ಗೆ ಹೇಳಬೇಕು ಅಂದರೆ ಫಸ್ಟ್ ಆಫ್ ಆಲ್ ಒಂದು ಒಂದು ಜಿಲ್ಲೆಗೆ ಒಂದು ರೇಟ್ ಇರ್ತದೆ. ಈಗ ಎಕ್ಸಾಂಪಲ್ ರಾಮನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಮೈಸೂರು, ಈ ಕಡೆ ತುಮಕೂರು, ಹಿಂಗಾಗಿ ರೈಟ್ ಬಗ್ಗೆ ನೀವು ಫೋನ್ ಮಾಡಿದ್ರೆ ನಾವು ಮಾಹಿತಿ ಕೊಡ್ತೀವಿ. ಎಲ್ಲ ಕಡೆ ಈಗ ಇಲ್ಲೇ ಒಂದು ರೇಟ್ ಇರ್ತದೆ, ಅಲ್ಲೇ ಒಂದು ರೇಟ್ ಇರ್ತದೆ, ಹಂಗಾಗಿ ಟ್ರಾನ್ಸ್ಪೋರ್ಟ್ ಮೇಲೆ ಇರ್ತದೆ. ಬಟ್ ನೀವು ಕಾಲ್ ಮಾಡಿ ಎಷ್ಟು ಕಮ್ಮಿಗಾಗುತ್ತೋ ಅಷ್ಟು ಕಮ್ಮಿಗೂ ನಾವು ಕೆಲಸ ಮಾಡ್ಕೊಡ್ತೀವಿ. ಆಮೇಲೆ ಮೇನು ಕೆಲಸ ಕೊಡೋದಲ್ಲ, ನಾವು ಒಪ್ಕೊಳ್ಳೋದಲ್ಲ. ನೀವು ದುಡ್ಡು ಕೊಟ್ಟರು ನಮ್ಮ ಹತ್ರ ಇರಲ್ಲ, ನಮ್ಮ ಕೆಲಸನೇ ನಿಮ್ಗೆ ಶಾಶ್ವತವಾಗಿರೋದು. ನಮ್ಮ ನೀವು ಕೊಟ್ಟಿರೋ ದುಡ್ಡು ನಮ್ಮ ಹತ್ರ ಇರಲ್ಲ. ಲೇಬರ್ ಟೀಮು ಮುಖ್ಯ. ಕಲ್ಲು ಹಾಕ್ಬಿಡ್ಬೋದು, ವರ್ಕ್ ಮಾಡ್ಕೊಡ್ಬೇಕು, ಅದೇ ಟೈಮ್ಗೆ ಪಿಕಪ್ ಮಾಡಿ ವರ್ಕ್ ಮಾಡಿಕೊಡ್ಬೇಕು. ಹಂಗಾಗಿ ಲೇಬರ್ ಟೀಮ್ ಚೆನ್ನಾಗಿದೆ. ನೀವು ಯಾವುದೇ ನಮ್ಮ ಜಿಲ್ಲೆಗಳಲ್ಲಿ, ಈ ಕಡೆ ನಮ್ಮ ಮಂಡ್ಯ ಜಿಲ್ಲೆ, ರಾಮನಗರ, ತುಮಕೂರು, ಹನೂರು, ಕೊಳ್ಳೇಗಾಲ, ಟಿ ನರಸೀಪುರ, ಗುಂಡ್ಲುಪೇಟೆ, ನಂಜನಗೂಡು, ಹುಣಸೂರು, ಈ ಕಡೆ ಎಲ್ಲರ ನೆಲಮಂಗ್ಲ, ಕುಣಿಗಲ್ಲು, ಈ ಕಡೆ ಎಲ್ಲೇ ಇದ್ರೂ ಕಾಲ್ ಮಾಡಿ ವಿತಿನ್ ಮಿನಿಟಲ್ಲಿ ಬಂದು ನಾವೇ ಆರ್ಡ್ರ್ ತಗೊಂಡು ಬಂದು ನಿಮ್ಮ ಕೆಲಸ ಮುಗಿಸ್ಕೊಡ್ತೀವಿ. ರೈತರೇ ಆಗ್ಬೋದು, ರಿಯಲ್ ಎಸ್ಟೇಟು, ಈಗ ಜಮೀನು ಮಾಲೀಕರು, ಬೆಂಗಳೂರು ಮಾಲೀಕರು ಜಮೀನು ತಗೊಂಡಿರ್ತಾರೆ, ಇಂಜಿನಿಯರ್ಗಳು, ಯಾವುದೇ ಒಂದು ಇದಾದರೂ ನಾನು ಕೆಲಸ ಮಾಡಿಕೊಡ್ತೀನಿ. ಲೇಬರ್ ಟೀಮ್ ಚೆನ್ನಾಗಿದೆ, ಒಂದು ಎಂಬತ್ತರಿಂದ ನೂರು ಜನ ಲೇಬರ್ಗಳಿದ್ದಾರೆ. ಒಂದೊಂದು ಟೀಮ್ ಹದಿನೈದರಿಂದ ಇಪ್ಪತ್ತು ಜನ ಕೆಲಸ ಮಾಡ್ತಾರೆ. ನಿಮ್ಗೆ ಆದಷ್ಟು ಬೇಗ ಯಾವುದೇ ಜಾಗ ಆಗಲಿ ಕೆಲಸ ಮಾಡಿಕೊಡ್ತೀವಿ.
ಕೆಲಸ ಜವಾಬ್ದಾರಿ ಒಪ್ಕೊಂಡ್ಮೇಲೆ ನಮ್ಮ ಜವಾಬ್ದಾರಿ, ನಮ್ಮ ಇದ್ರ ಮೇಲೆ ನಾವು ಕೆಲಸ ಮಾಡ್ಕೊತೀವಿ. ಎಸ್ ಆರ್ ಎಂಟರ್ಪ್ರೈಸಸ್ ಕಡೆಯಿಂದ ನೀಟಾಗಿ ಕೆಲಸ ಮುಗಿಸ್ಕೊಡ್ತೀವಿ.
ಸರ್, ಬರೀ ತಂತಿ ಹಾಕ್ಬೇಕಂದ್ರೆ ಎಷ್ಟು ಲೈನ್ ಹಾಕ್ತೀರಾ?
ಸರ್, ಬರೀ ತಂತಿ ಅಂದರೆ ಈಗ ಮೆಶ್ಗೆ ಬಂದು ಮೂರು ಲೈನ್ ತಂತಿ ಹಾಕ್ಕೊಂಡ್ರೆ ಎಂಟಡಿಗೆ ಸಾಕು. ಎಂಟಡಿಗೆ ಒಂದು ಅದ್ರ ಮೇಲೆ ಮೆಶ್ ಹೇಳ್ಕೊಬೋದು. ಇಲ್ಲ ನಾಲ್ಕು ಲೈನ್ ಹಾಕ್ಕೊಡಿ ಅಂದರೂ ಕಸ್ಟಮರ್ ಮೇಲೆ ನಾವು ಡಿಪೆಂಡಾಗಿ ಹಾಕ್ಕೊಡ್ತೀವಿ. ಬರೀ ಕಲ್ಲು ಆದರೆ ಏಳು ಅಡಿ ಕಲ್ಲು ಬಂದು ಒಂದು ಆರರಿಂದ ಏಳು ಲೈನ್ ಹಾಕೋಬೋದು, ತಂತಿ ಕರೆಕ್ಟಾಗಿ ಪಿಟಪ್ ಆಗುತ್ತೆ. ಎಂಟಡಿ ಕಲ್ಗಾದ್ರೆ ಎಂಟು ಲೈನ್ ತಂತಿ ಹಾಕ್ಕೊಂಡ್ರೆ ಸಾಕು. ಅವ್ರ ಬಜೆಟ್ ನೋಡ್ಕೊಂಡು ಕೆಲಸ ಮಾಡ್ಕೊಡ್ತೀವಿ ಸರ್. ಈಗ ನಮ್ಮದು ಬಜೆಟ್ ಕಮ್ಮಿದೆ, ಒಂದು ಒಂದು ಎರಡು ಲಕ್ಷ ಇದೆ, ನಂದು ಎರಡು ಎಕರೆ ಜಮೀನಿದೆ ಸರ್, ಅಷ್ಟರಲ್ಲೇ ಮುಗಿಬೇಕು ಅಂದರೆ ಅಷ್ಟರಲ್ಲೇ ಮುಗಿಸ್ಕೊಡ್ತೀವಿ. ಅದಕ್ಕೆ ಅದು ಅಡ್ಜಸ್ಟ್ಮೆಂಟ್ ಮಾಡಿ ಕಲ್ಲು ಹಾಕ್ಕೊಟ್ಟು ಚೆನ್ನಾಗಿರೋದು ಮಾಲು ಹಾಕ್ಕೊಟ್ಟು ಎಲ್ಲ ನೀಟಾಗಿ ಕೆಲಸ ಮಾಡ್ಕೊಡ್ತೀವಿ. ಯಾವುದೇ ರೀತಿ ಕೆಲಸದಲ್ಲೇ ಆಗಲಿ ತಂತಿಲೇ ಆಗಲಿ ಯಾವುದೇ ಕಳಪೆ ರೀತಿ ಇರಲ್ಲ.
ಸರ್, ಈಗ ಡಿಸ್ಟೆನ್ಸು ಎಷ್ಟು ಅಡಿಯಿಂದ ಎಷ್ಟು ಅಡಿಗೆ ಹಾಕ್ಕೊಂಡ್ರೆ ಒಳ್ಳೇದು?
ಸರ್, ಡಿಸ್ಟೆನ್ಸ್ ಬಂದು ಆರು ಅಡಿಯಿಂದ ಆರು ಅಡಿ ಇದ್ದರೆ ಲೈಫ್ ಚೆನ್ನಾಗಿರ್ತದೆ, ನಲ್ವತ್ತೈದು ವರ್ಷ ಬರುತ್ತೆ. ಕೆಲವ್ರು ಏಳು ಅಡಿ ಹಾಕಿಂತಾರೆ, ಕೆಲವ್ರು ಎಂಟು ಅಡಿ ಹಾಕಿಂತಾರೆ. ನಾವು ಹಾಕೊಡಿ ಅಂದರೆ ಹಾಕೊಡ್ತೀವಿ, ಬಟ್ ಲೈಫ್ ಕಮ್ಮಿ ಆಗ್ತಾ ಹೋಗುತ್ತೆ. ನಲ್ವತ್ತರಿಂದ ಮೂವತ್ತು ವರ್ಷಕ್ಕೆ ಬರುತ್ತೆ ಅದು ಎಂಟು ಅಡಿ ಏಳು ಅಡಿ ಅಂದರೆ. ಬಟ್ ಆರು ಅಡಿಯಿಂದ ಆರು ಅಡಿ ಪರ್ಫೆಕ್ಟಾಗಿರುತ್ತೆ, ಕೆಲಸ ಪಕ್ಕಾ ಇರುತ್ತೆ.
ಆಲ್ ಓವರ್ ಕರ್ನಾಟಕ ಕೆಲಸ ಮಾಡ್ತೀರಾ?
ಸರ್, ಮಾಡ್ತಾಯಿದ್ದೀವಿ. ಈಗ ಪ್ರಾಜೆಕ್ಟು ಈಗ ನಾಲ್ಕೈದು ಕಡೆ ನಡೀತಾ ಇದೆ. ನೀವು ಆ ನಂಬರ್ ಡಿಸ್ಪ್ಲೇ ನಂಬರ್ ಇರುತ್ತೆ, ಎಸ್ ಆರ್ ಎಂಟರ್ಪ್ರೈಸ್ ಕಡೆಯಿಂದ ನಂಬರ್ ಅಲ್ಲಿ ನಂಬರ್ ಕೊಟ್ಟಿರ್ತೀವಿ. ಲೊಕೇಶನ್ ಮದ್ದೂರ್ದು, ಇಲ್ಲ ಕೊಳ್ಳೇಗಾಲಕ್ಕಾರ ಬನ್ನಿ, ಇಲ್ಲ ಮದ್ದೂರಾರ ಬನ್ನಿ, ಬ್ರಾಂಚ್ ಅಲ್ಲಿ ಬ್ರಾಂಚಲ್ಲಿ ಆಫೀಸ್ ನಂಬರ್ ಕೊಟ್ಟಿರ್ತೀವಿ, ಅಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಗಾರ ಮಾಡಿ, ಇಲ್ಲ ಆಫೀಸ್ ನಂಬರ್ ಇರ್ತದೆ ಅಲ್ಲಾರ ಮಾಡಿ. ನಿಮ್ಗೆ ದಯವಿ ನಿಮ್ಗೆ ಎಲ್ಲೇ ಇದ್ರೂ ಬಂದು ಕೆಲಸ ಮಾಡ್ಕೊಡೋ ಜವಾಬ್ದಾರಿ ನಮ್ದು ಇರ್ತದೆ. ನೀವು ಒಂದು ಫೋನ್ ಮಾಡಿಬಿಟ್ಟು ಆರ್ಡ್ರ್, ಆಮೇಲೆ ಸುಖ ಸುಮ್ಮನೆ ಕರೆ ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ಬೇರೆಯವ್ರಿಗೆ ಮಾಹಿತಿ ಕೊಡೋಕ್ಕೆ ಹಿಂಸೆ ಆಗುತ್ತೆ. ನೀವು ಮಾಡಿಸ್ತೀನಿ ಅಂತ ಪಕ್ಕ ನಿಮಗೆ ಕಾನ್ಫಿಡೆಂಟ್ ಇದ್ದರೆ, ನಿಮಗೆಲ್ಲ ಓಕೆ ಇದ್ದರೆ ಮಾತ್ರ ಕಾಲ್ ಮಾಡಿ ಮಾತಾಡಿ. ಏನೇ ಇದ್ದರೂ ನಾನು ಮಾಹಿತಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು ಸರ್.